ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ರಿ? ನಾವು ಇವತ್ತಿನ ವಿಡಿಯೋದಾಗ ನಮ್ಮ ಮನೆ ದೇವರು ಅಂದ್ರೆ ಶ್ರೀ ಮಾಲತೇಶ ಶ್ರೀ ಕ್ಷೇತ್ರ ದೇವರಗುಡ್ಡ, ಅಲ್ಲಿ ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಮತ್ತು ದರ್ಶನ ಮಾಡ್ಕೊಂಡು ಬರ್ಬೇಕಂತ ಹೇಳಿ ಹೊಂಟೇವ್ರಿ. ಈಗ ಯಾಕಪ್ಪ ಮನೆ ದೇವ್ರಿಗೆ ಅಂತಂದ್ರೆ, ಬರುವ ಹುಣ್ಣಿಮೆ ಅಂದ್ರೆ ಗೌರಿ ಹುಣ್ಣಿಮೆ ಬಂತಲ್ರಿ. ಹುಣ್ಣಿಮೆ ಮುಂಚೆ ಮನೆ ದೇವರಿಗೆ ಹೋದ್ರೆ ಭಾಳ ಚಲೋ ಆಕೈತಿ ಅಂತ ಹೇಳ್ತಾರೆ ರೀ. ಹಾಗಾಗಿ ನಾವು ಹೊಂಟೇವ್ರಿ. ಬೆಳಗ್ಗೆ 8 ಗಂಟೆ ಆಗಿತ್ತು ರೆಡಿಯಾಗಿ ಮನೆ ಬಿಟ್ಟಾಗ. ಇದು ನೋಡ್ರಿ ವರದಾ ನದಿ ಬ್ರಿಡ್ಜ್, ಅದ್ರ ಮೇಲೆ ನಾವು ಹಾದು ಹೊಂಟೇವಿ. ಈಗ ದೇವ್ರಗುಡ್ಡ ರಾಣೆಬೆನ್ನೂರು ಹತ್ರ ಐತ್ರಿ ದೇವ್ರಗುಡ್ಡ. ಅದ್ರ ಮುಂದೆ ಮೈಲಾರ ರೀ. ದೇವ್ರಗುಡ್ಡ ಮತ್ತು ಮೈಲಾರದ ದೇವರು ಎರಡು ಒಂದ ಅಂತ ಹೇಳ್ತಾರೆ ರೀ. ಇದು ನೋಡ್ರಿ ನಾವೀಗ ಸದ್ದು ಬಂದಿರೋದು ಕರಿಯಾಲ. ಇದನ್ನು ದರ್ಶನ ಮಾಡ್ಕೊಂಡು ನಾವು ಮುಂದೆ ಹೋಗ್ಬೇಕ್ರಿ ದೇವ್ರಗುಡ್ಡಕ್ಕೆ, ಅಂದ್ರೆ ಮಾಲತೇಶನ್ ನೋಡಾಕ. ಕರಿಯಾಲದಾಗ ಇದು ಗುಡ್ದಯ್ಯನ ಮೂಲಸ್ಥಾನ ರೀ. ಅಂದ್ರೆ ಗುಡ್ದಯ್ಯ ಹುಟ್ಟಿದ್ದು ಇಲ್ಲೇ ದೇವ್ರ ಗುಡ್ಡದಾಗ ಕರಿಯಾಲ ಅಂತ ಹೇಳ್ತೇವೆ. ಇದ್ರ ದರ್ಶನ ಮಾಡೇ ನಾವು ಮುಂದೆ ಮಾಲತೇಶನ ದರ್ಶನ ಮಾಡಕ್ಕೆ ಹೋಗ್ಬೇಕ್ರಿ. ಇದ್ರ ಅಂದ್ರೆ ದೇವ್ರ ಗುಡ್ಡದೊಳಗೆ ಯಾಕೆ ಗುಡ್ದಯ್ಯ, ಮೈಲಾರದೊಳಗೆ ಯಾಕೆ ಮೈಲಾರಲಿಂಗೇಶ್ವರ ಅಂತಂದ್ರೆ ಒಂದು ಕಥೆನ ಐತ್ರಿ. ಹಿಂದಿನ ಕಾಲದಲ್ಲಿ ಋಷಿಮುನಿಗಳು ಯಜ್ಞ ಯಾಗಾದಿಗಳನ್ನು ಮಾಡುವಾಗ ಈಗ ರಾಕ್ಷಸರು ಇರ್ತಾರಲ್ರಿ, ಅವ್ರು ಬಂದು ಅದ್ರೊಳಗೆ ಮೂಳೆ ಹಾಕೋದು, ಕೆಟ್ಟ ಕೆಟ್ಟ ಕೆಲಸ ಮಾಡೋದು ಮಾಡ್ತಿರ್ತಾರೆ ರೀ. ಅಂಥ ರಾಕ್ಷಸರಲ್ಲಿ ಇಬ್ಬರು ರಾಕ್ಷಸರಿದ್ದರು ರೀ, ಅಣ್ಣ ತಮ್ಮ, ಮಲ್ಹಾಸುರ ಮತ್ತು ಮಣಿಸುರ ಅಂಥೇಳಿ, ಮಣಿಕಾಸುರ ಅಂಥೇಳಿ. ಅವರಿಬ್ಬರು ಎಲ್ಲ ಋಷಿಮುನಿಗಳದ್ದು ಯಾಗ ಯಜ್ಞಾದಿಗಳನ್ನು ಭಂಗ ಮಾಡ್ತಿದ್ರು. ಹಾಗಾಗಿ ಎಲ್ಲ ಋಷಿಗಳು ಒಮ್ಮೆ ಹೋಗಿ ಶಿವನ ಹತ್ರ ಹೋಗಿ ಕೇಳ್ಕೊತಾರೆ ರೀ, ಹಿಂಗೆ ಮಾಡಾತಾರ, ನಮಗೆ ರಕ್ಷಣೆ ಇಲ್ಲ, ರಕ್ಷಣೆ ಕೊಡ್ರಿ ಅಂತ ಹೇಳ್ತಾನೆ. ಆವಾಗ ಶಿವ ಅವನ್ನ ತಡ್ಯಾಕಂತ ಹೋದಾಗ ಅವನಿಗೆ ತಡ್ಯಾಕಾಗಲ್ರಿ. ಯಾಕಂದ್ರೆ ಬ್ರಹ್ಮನಿಂದ ವರ ಪಡೆದಿರ್ತಾನೆ. ಏನಪ್ಪ ಅಂದ್ರೆ ಒಂದು ಹನಿ ರಕ್ತ ಬಿದ್ದರೂ ಕೋಟ್ಯಾಂತರ ರಾಕ್ಷಸರುಗಳು ಹುಟ್ಟಬೇಕು ನನ್ನಿಂದ ಅಂಥೇಳಿ ರಾಕ್ಷಸರು ಏನು ಮಾಡಿರ್ತಾರೆ ರೀ, ವರ ಪಡೆದಿರ್ತಾರೆ. ಹಾಗಾಗಿ ವರ ಪಡೆದಾಗ ಏನಾಕೈತಿ ಅಂದ್ರೆ ಒಂದು ಹನಿ ರಕ್ತನ ಅವ್ನ ಕೆಳಗೆ ಬೀಳಬಾರ್ದು, ಹಂಗೆ ಅವನ್ನ ಸಾಯಿಸ್ಬೇಕು ಅಂಥೇಳಿ ಏನು ಮಾಡ್ತಾನೆ ರೀ ಶಿವ ತನ್ನ ಕೋಪಾಗ್ನಿಯಿಂದ, ಅಂದ್ರೆ ಕಣ್ಣಿನ ದೃಷ್ಟಿಯಿಂದ, ಮೂರನೇ ಕಣ್ಣಿನಿಂದ ಆದಿಶಕ್ತಿನ ಉದ್ಭವ ಮಾಡ್ತಾನೆ ರೀ. ಇವನ್ನ ನೀನು ಒಂದು ಹನಿ ರಕ್ತ ಬೀಳಲಿಲ್ದಂಗೆ ನಿನ್ನ ನಾಲ್ಗೆ ಚಾಚಿ ಕೋಟ್ಯಾಂತರ ರಾಕ್ಷಸರನ್ನ ಏನು ಮಾಡಬೇಕು, ಸಂಹರಿಸ್ಬೇಕು ಅಂಥೇಳಿ ಆ ದೇವಿಗೆ ಹೇಳ್ತಾನೆ ರೀ. ಆಗ ಆ ದೇವಿ ತನ್ನ ಉದ್ದವಾದ ನಾಲ್ಗಿನ ಚಾಚಿ ಒಂದು ಹನಿ ರಕ್ತ ಬೀಳಲಿಲ್ದಂಗೂ ಅವ್ರನ್ನ ನುಂಗಾಕ ಪ್ರಯತ್ನ ಪಡ್ತಾರೆ ರೀ. ಆವಾಗ ಅದೇನಾಕೈತಿ ಅಂದ್ರೆ ಅಸಫಲತೆ ಹೊಂದಿ ಏನು ಮಾಡ್ತಾರೆ ರೀ ಅಂದಾಗ ಇಬ್ಬರು ಕುದುರೆನ ತಗೊಂಡು ಶಿವ ಮತ್ತು ಆದಿಶಕ್ತಿ ಇಬ್ಬರು ಅದ್ರ ಮೇಲೆ ಕುತ್ಕೊಂಡು ಅದ್ರ ಮೇಲೆ ಸವಾರಿ ಮಾಡಿ ತ್ರಿಶೂಲದಿಂದ ಏನು ಮಾಡ್ತಾರೆ ರೀ, ಇಬ್ಬರು ರಾಕ್ಷಸರನ್ನ ಮಲ್ಲಾಸುರ ಮತ್ತು ಮಣಿಕಾಸುರನನ್ನು ಸಾಯಿಸ್ತಾರೆ. ಒಬ್ಬನ್ನ ದೇವ್ರ ಗುಡ್ಡದೊಳಗೆ ತಮ್ಮನ್ನ ಸಾಯಿಸಿದ್ರ ಅಣ್ಣನ್ನ, ಅಂದ್ರೆ ಅಣ್ಣ ರಾಕ್ಷಸನ ಏನು ಮಾಡ್ತಾನೆ ರೀ, ಅಂದ್ರೆ ಮೈಲಾರದೊಳಗೆ ಮೈಲಾರಲಿಂಗೇಶ್ವರ ರೂಪ ತಾಳಿ ಆ ರಾಕ್ಷಸನ್ನ ಸಾಯಿಸ್ತಾನೆ ರೀ. ಹಾಗಾಗಿ ಇಬ್ಬರು ಏನು ಮಾಡ್ತಾರೆ ರೀ, ಶಿವನ ರೂಪಗಳೇ. ಹಾಗಾಗಿ ಋಷಿಮುನಿಗಳು ಏನು ಮಾಡ್ತಾರೆ ರೀ, ಇದ್ರ ನೆನಪಿಗೋಸ್ಕರ ನಾವು ಇಲ್ಲಿ ಏನಾದರೂ ಇದನ್ನು ನೆನಪಿಗೋಸ್ಕರ ಯಾವುದಾದ್ರೂ ದೇವರು ಇದನ್ನು ಮಾಡಬೇಕು ಅಂತ ಹೇಳಿದಾಗ ಶಿವ ಏನು ಮಾಡ್ತಾರೆ ರೀ, ಅಣ್ಣನಾಗಿ ಮೈಲಾರಲಿಂಗೇಶ್ವರದೊಳಗೆ ಮೈಲಾರದೊಳಗೆ, ತಮ್ಮನಾಗಿ ದೇವ್ರ ಗುಡ್ಡದೊಳಗೆ ಅಂದ್ರೆ ಗುಡ್ದಯ್ಯನ ರೂಪದೊಳಗೆ ಇಲ್ಲಿ ನೆಲೆಸ್ತಾರೆ. ಇದು ಇದ್ರ ಹಿಂದಿನ ಕತೆ ರೀ. ನಾವೆಲ್ಲ ದೇವ್ರ ದರ್ಶನ ಮಾಡಾಕ ಅಂಥೇಳಿ ಒಳಗೆ ಬಂದ್ವಿ ರೀ. ಇಲ್ಲಿ ನೋಡ್ರಿ, ಭಕ್ತರು ಬೇಡ್ಕೊಂಡಿದ್ದ ಕುದುರೆ ಅವನ್ನೆಲ್ಲ ಕೊಡ್ತಾರೆ ರೀ. ನೀವು ಗಮನಿಸ್ಬೋದು, ನಮ್ಮ ಜನನಿದು ನ್ಯೂ ಹೇರ್ ಸ್ಟೈಲ್ ಮಾಡ್ಕೊಂಡಾಳ್ರಿ. ಏನಪ್ಪ ಅಂದ್ರೆ ಟ್ರೆಂಡಿಂಗ್ ಕಟಿಂಗ್ ಅಂತ್ರಿ, ಅದನ್ನು ಮಾಡಿಸ್ಕೊಂಡಾಳ. ಇಲ್ಲಿ ಯಾವಾಗಲೂ ಇಷ್ಟ ರಶ್ ಇರ್ತೈತ್ರಿ, ಯಾಕಂದ್ರೆ ಭಕ್ತರು ಭಾಳ ರೀ ಗುಡ್ದಯ್ಯಗ. ಇದು ನೋಡ್ರಿ, ಮಿಸಲ್ ಬುತ್ತಿ ಅಂತ ಕಟ್ಕೊಂಡು ಬಂದಿರ್ತೇವೆ ಮನೆಯಿಂದ ನಾವು. ಮಡಿಯಿಂದ ಮಾಡಿದಂಥ ಅನ್ನ ಮತ್ತು ಪಲ್ಯನ ಕಟ್ಕೊಂಡು ಬಂದಿರ್ತೇವೆ ದೇವರಿಗೆ ನೀಡಾಕ ಅಂಥೇಳಿ. ಇವು ನೋಡ್ರಿ ಗುಡ್ದಯ್ಯನು ಪಾದುಕೆಗಳು. ಆಮೇಲೆ ಈ ಥರ ದೋಣಿನ ಇಟ್ಕೊಂಡು ಕುಂತಿರ್ತಾರೆ ರೀ ಗುಡಿ ಮುಂದೆ. ಅವ್ರಿಗೆ ನಾವು 5 ದೋಣಿಗೆ ನಾವು ತಂದಂಥ ಮಿಸಲ್ ಬುತ್ತಿನ ನೀಡ್ಬೇಕ್ರಿ. ಆಮೇಲೆ ಮಂಡಕ್ಕಿ ತೊಗೊಂಡಿರ್ತೇವೆ ರೀ, ಮಂಡಕ್ಕಿ ದಾಣಿನ ಕುದುರೆಕಾರರು ಅಂತ ಹೇಳ್ತಾರಲ್ರಿ, ಚಾಕ್ರಿ ಮಾಡ್ತಿರ್ತಾರೆ, ಅವರಿಗೆ ನಾವು ಕೊಡ್ಬೇಕ್ರಿ. ಇವರ ನೋಡ್ರಿ ಪ್ರತಿ ವರ್ಷ ಕಾರ್ಣಿಕ ಹೇಳೋರು. ಇದು ಗುಡಿಯಲ್ಲಿರುವಂಥ ಕುದುರೆ ರೀ. ಯಾಕಂದ್ರೆ ಗುಡ್ದಯ್ಯನ ವಾಹನ ಕುದುರೆ ಅಲ್ರಿ, ಹಾಗಾಗಿ ಅಲ್ಲೊಂದು ಕುದುರೆ ಇತ್ರಿ. ಅದ್ರ ಜೊತೆಗೆ ನಮ್ಮ Janani ಮತ್ತು ಚೋಟುನು ಇಬ್ರು ಆಡಾತಾರ್ರಿ. ಈ ಸ್ಥಳ ಏನಪ್ಪ ಅಂದ್ರೆ ಇಲ್ಲೇ ದಿವುಟಿಗೆ ಮತ್ತು ಕಾಯ್ಕೋಲ್ ಸುಡೋದು ಅಂತ ಹೇಳ್ತಾರೆ ರೀ. ಅದಕ್ಕೆ ಪತ್ತದ ಅರ್ಬಿ ಸುತ್ತಿ ಏನು ಮಾಡ್ತಾರೆ, ಎಣ್ಣೆ ಹಾಕಿ ನೋಡ್ರಿ ಈ ರೀತಿಯಾಗಿ ಪತ್ತದ ಅರ್ಬಿ ಸುತ್ತಿ ಎಣ್ಣೆ ಹಾಕಿ ದೇವ್ರಿಗೆ ದೀಪ ಹಚ್ಚೋ ಟೈಪ್ ರೀ, ಬೆಳಗೋದು ದೀಪಾನ. ಅದಕ್ಕೆ ನಾವು ದಿವುಟಿಗೆ ಮತ್ತು ಕಾಯ್ಕೋಲ್ ಅಂತ ಕರಿತೇವೆ ರೀ. ಇದು ನೋಡ್ರಿ, ಗುಡ್ಡದಾಗಿಂದ ಕೆಳಗೆ ನೋಡಿದ್ರೆ ಈ ಥರ ವ್ಯೂ ಕಾಣ್ತೈತಿ ನಮ್ಗೆ. ಭಾಳ ಅಂದ್ರೆ ಭಾಳ ಮಸ್ತ್ ಕಾಣ್ತೈತಿ. ಬಿಸಿಲು ಭಾಳ ಐತ್ರಿ. ಪ್ರತಿ ವರ್ಷವೂ ಹಿಂಗೆ ರಶ್ ಇರ್ತೈತಿ. ಅದರಲ್ಲೂ ಹುಣ್ಣಿಮೆ ಅಂತೂ ಭಾಳ ರಶ್ ಇರ್ತೈತಿ. ಹಾಗಾಗಿ ನಾವು ಹುಣ್ಣಿಮೆ ಮುಂಚೆನ ಹೋಗಿ ಬರ್ತೀವಿ ರೀ. ಭಕ್ತರಂದ್ರು ಭಾಳ ರೀ ಇಲ್ಲಿ. ಕೇಳಿದ್ರಲ್ಲ ಕತಿ ಮೈಲಾರಲಿಂಗೇಶ್ವರ ಮತ್ತು ಗುಡ್ದಯ್ಯ ಹೆಂಗೆ ನೆಲೆಸ್ಯಾರ ಅಂಥೇಳಿ. ನೋಡಿ ನಮ್ಮ ಚೋಟು ಮತ್ತು Janani ಕೂಡ ದಿವುಟ್ಗಿನ ಬೆಳಗಾಕತ್ತಾರ. ಪ್ರತಿ ವರ್ಷವೂ ಭರತ ಹುಣ್ಣಿಮೆಯಂದು ಮೈಲಾರ ಜಾತ್ರೆ ಭಾಳ ಅದ್ಧೂರಿಯಾಗಿ ನಡಿತೈತ್ರಿ. ಒಂದು ತಿಂಗಳವರೆಗೂ ಜಾತ್ರೆ ಇರ್ತೈತಿ. ಜನ ಕಾರ್ಣಿಕ ಕೀಳಾಕ ಮುಗಿಬಿದ್ದು ನಿಂತಿರ್ತಾರೆ ರೀ. ಒಂದು ಕತೆ ಐತಿ, 7 ಕೋಟಿ ಜನ ಕೂಡ್ಬೇಕು, ನಿಂದು ಶನಿ ಹರಿಬೇಕು ಅಂತ ಹೇಳ್ತಾರೆ. ಯಾಕಪ್ಪ ಅಂದ್ರೆ ಮೈಲಾರಲಿಂಗಪ್ಪ ಏನು ಮಾಡ್ತಾನೆ ರೀ, ತಿರುಪತಿ ತಿಮ್ಮಪ್ಪನ ಹತ್ರ 7 ಕೋಟಿ ಸಾಲ ಇಸ್ಕೊಂಡಿರ್ತಾನೆ ರೀ. ಅವನು ಹೇಳ್ತಾನ, 7 ಕೋಟಿ ಜನ ಕೂಡಲಿ, ಅವಾಗ ನಿನ್ನ ಸಾಲ ತೀರ್ತೈತಿ ಅಂತ ಹೇಳ್ತಾರೆ ರೀ. ಇದು ಗುಡಿ ಹೊರಗಡೆ ರೀ.
ಇದು ನೋಡ್ರಿ ದೇವ್ರ ಗುಡ್ಡದಂದು ಅಂದ್ರೆ ಬಿಲ್ ಅಂತ ಕರೀತಾರೆ ರೀ. ಇದು ಬಂಡಿ, ಮಾಲ್ತೇಶಂದ ಬಂಡಿ ಮತ್ತು ಬಿಲ್ ಅಂತ ಕರೀತಾರೆ ರೀ. ಯಾಕಂದ್ರೆ ಕಾರ್ಣಿಕ ಹೇಳೋ ಮುಂದೆ ಬಿಲ್ ಹತ್ತಿ ಗೊರವಯ್ಯನವ್ರು ಏನು ಮಾಡ್ತಾರೆ ರೀ, ಕಾರ್ಣಿಕ ಹೇಳ್ತಾರೆ ರೀ. ಈ ಸತಿದು 2025ನೇ ಇಸ್ವಿದು ನಾಡು ಬಂಗಾರದ ಗಿಂಡಿಲೆ ನಾಡು ಸಿರಿಯಾದೀತಲೆ ಪರಾಕ್ ಅಂಥೇಳಿ ಕಾರ್ಣಿಕ ನುಡ್ದಾರ್ರಿ. ಪರಾಕ್ ಅಂದ್ರೆ ಮುಗೀತ್ರಿ, ಭಾಳ ಸಂಪಾಕೈತಿ ಅಂತ ಅರ್ಥ ರೀ. ಮಳೆ ಬೆಳೆ ಎಲ್ಲ ಪರಾಕ್ ಅಂತಂದು ಕೇಳ್ಬೇಕ್ರಿ ನಮಗೆ ಪ್ರತಿ ವರ್ಷ ಕಾರ್ಣಿಕದೊಳಗೆ. ನೋಡ್ರಿ, ಇದು ತುಪ್ಪದ ಮಾಳವ. ಈಗ ಹೋತಲ್ರಿ ಗುಡಿ, ಅದು ಗಂಗ್ ಮಾಳವ, ಮೈಲಾರಲಿಂಗಪ್ಪನ ಹೆಂಡ್ತಿ ರೀ. ತುಪ್ಪದ ಮಾಳವ ಅಂದ್ರೆ ತಂಗಿರಿ, ಮೈಲಾರಲಿಂಗಪ್ಪ ಅಂದ್ರೆ ಗುಡ್ದಯ್ಯನ, ಸಾರಿ, ಗುಡ್ದಯ್ಯನ ತಂಗಿರಿ. ಇದು ನೋಡ್ರಿ ಶಿವಲಿಂಗ ಹೂವು. ನಾನು ಶಾಲೆ ಕಲಿಯುವಾಗ ನಮ್ಮ ಸ್ಕೂಲ್ನಾಗ ಇತ್ತು ರೀ ಇದು ಗಿಡ. ಇದಕ್ಕೆ ಶಿವಲಿಂಗ ಹೂವು ಅಂತ ಕರೀತಾರೆ ರೀ. ಆಮೇಲೆ ಕಪ್ಪಿ ಚಿಪ್ಪಿನ ಹೂವಿನ. ದೇವ್ರ ದರ್ಶನ ಎಲ್ಲ ಭಾಳ ಚಂದ ಆಯಿತು. ನಾವು ದರ್ಶನ ಮುಗಿಸ್ಕೊಂಡು ಬಂದ್ವಿ ರೀ. ಇದು ನೋಡ್ರಿ ಹೆಗ್ಗಪ್ಪ ದೇವರು ಅಂಥೇಳಿ. ಪ್ರತಿ ದಿನಾನೂ ಇಲ್ಲೇ ಸ್ವಲ್ಪ ಜಾತ್ರೆ ಟೈಪ್ ಇರ್ತೈತೆ ರೀ, ಅಷ್ಟು ಜನ ಬರ್ತಾರೆ ರೀ ಇಲ್ಲಿಗೆ. ನಾವು ಎಲ್ಲ ದರ್ಶನ ಮುಗಿಸ್ಕೊಂಡು, ಯಾವುದೇ ಅಷ್ಟು ರಶ್ ಇರಲಿಲ್ಲ. ದರ್ಶನ ಮುಗಿಸ್ಕೊಂಡು ಬರುವಾಗ ಹಾವೇರಿಲಿ ಬೆಣ್ಣೆ ದೋಸೆ ತಿಂದ್ರಾತು ಅಂಥೇಳಿ ಹೋಟೆಲಿಗೆ ಬಂದೇವ್ರಿ. ನಿಮಗೂ ಏನಾದರೂ ಟೈಮ್ ಇತ್ತಂದ್ರೆ ಬಿಡುವಿನ ಟೈಮ್ನಾಗ ಒಂದು ದಿನ ಹೋಗಿ ದೇವ್ರ ಗುಡ್ಡ ಮತ್ತು ಮೈಲಾರಲಿಂಗೇಶ್ವರನ ದರ್ಶನ ಮಾಡ್ಕೊಂಡು ಬರ್ರಿ. ಐತಿಹಾಸಿಕ ಸ್ಥಳ ರೀ. ಬೆಣ್ಣೆ ದೋಸೆ ತಿನ್ಕೊಂಡು ಮನೆ ಕಡೆ ಹೊಂಟೇವ್ರಿ ಈಗ. ಟೇಸ್ಟಿ ಆಗಿದ್ದು ಬೆಣ್ಣೆ ದೋಸೆ. ನಾವು ಹೇಳಿದ್ವಲ್ರಿ ಆಗಲೇ ವರದಾ ನದಿ ಅಂಥೇಳಿ, ಹಂಗೆ ಒಂದು ಸ್ವಲ್ಪ ವ್ಯೂ ನೋಡಿ ಹೋದ್ರಾತು ಅಂಥೇಳಿ ಮಕ್ಕಳು ನೀರು ಬೇಕು, ನೀರು ನೋಡ್ಬೇಕು ಅನ್ನತ್ತಿದ್ರು ರೀ. ಹಾಗಾಗಿ ಅವ್ರಿಗೂ ತೋರಿಸ್ಕೊಂಡು ಮನೆ ಕಡೆ ಹೊಂಟೇವ್ರಿ. ಮೋಡ ಆದಂಗೆ ಆಗಿತ್ತು, ಹಾಗಾಗಿ ಬೇಗ ಬೇಗ ಮನೆಗೆ ಹೋದ್ರಾತು ಅಂಥೇಳಿ ನಾವೀಗ ಊರ ಕಡೆ ಹೊಂಟೇವಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank.